ಹಾಯ್ ಎಲ್ಲ ಸ್ನೇಹಿತರೆ, welcome back to another new video. ನಾನು ನಿಮ್ಮ ವಿಶ್ವಾಸ್. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾಳೆ ಇರೋದು ಹಬ್ಬ, ಬಟ್ ಇವತ್ತೇ ವಿಶ್ ಮಾಡ್ತಾ ಇದ್ದೀನಿ, ಯಾಕಂದರೆ ನಾಳೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅದೇ ಕಾರಣದಿಂದ. ಏನಪ್ಪ ಇಷ್ಟು ದಿವಸ ವೀಡಿಯೋ ಬರ್ದಿರೋಣ ಕಾರಣಪ್ಪ ಏನಪ್ಪ ಅಂತಂದರೆ, ನಾನು ಹೊಸ ಕಂಪ್ನಿ ಜಾಯ್ನ್ ಆಗಿದ್ದೀನಿ, ಹಳೆ ಕಂಪ್ನಿ ಬಿಟ್ಟಿದ್ದೀನಿ. ಬಟ್ ನೆಕ್ಸ್ಟ್ ತಿಂಗಳು ಮತ್ತೆ ಅದೇ ಕಂಪ್ನಿಗೆ ಹೋಗಿ ಡ್ಯೂಟಿ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಒಂದು ತಿಂಗಳು ಮಾತ್ರ ಇಲ್ಲೇ ಡ್ಯೂಟಿ ಮಾಡಬೇಕು, ಮನೆ ಹತ್ರನೇ. ಮನೆಯಿಂದ ಒಂದು 900 ಮೀಟ್ರ್ ಅಷ್ಟೇ ಕಂಪ್ನಿ ಇರೋದು. ನಮ್ಮ ಹುಡುಗ ಸ್ವಲ್ಪ ಗಾಡಿ ಏನೋ ಪ್ರಾಬ್ಲಮ್ ಆಗಿ ನನಗೆ ಮಾಡಿಕೊಡು ಅಂತಂದ, ಅದಕ್ಕೋಸ್ಕರ ಇಲ್ಲೇ ಡ್ಯೂಟಿ ಮಾಡ್ತಾಯಿದ್ದೇನೆ. ಇದು Package Duty ಮಾಡ್ತಾಯಿರೋದು. ಪ್ರತಿಯೊಬ್ಬರು ನಾನು ಇನ್ಸ್ಟಾಗ್ರಾಮಲ್ಲಿ ಯಾರ್ಯಾರು ನಾನು ಫಾಲೋ ಮಾಡ್ತಾರೋ ಅವರೆಲ್ಲರಿಗೂ ಗೊತ್ತಿರುತ್ತೆ ನಾನು ಆಲ್ಮೋಸ್ಟ್ ಒಂದು ತಿಂಗಳಿಂದ ಇಲ್ಲೇ ಡ್ಯೂಟಿ ಮಾಡ್ತಾಯಿದ್ದೀನಿ ಅಂತ. ಬಟ್ ಗೊತ್ತಿಲ್ಲದಿರೋರಿಗೆ ಹೇಳ್ತಾ ಇದ್ದೀನಿ, ತುಂಬ ಜನ ಅಂದರೆ ತುಂಬ ಜನ DMs ಮಾಡ್ತಾಯಿದ್ದೀರಾ, ಮೆಸೇಜಸ್ಸು ಮೇಲ್ಸ್ ಎಲ್ಲ ಮಾಡ್ತಾಯಿದ್ದೀರಾ, ಬ್ರದರ್ ಪ್ಯಾಕೇಜ್ ಎಷ್ಟು, ನನಗೆ ಯಾವ್ದಾರ ಈ ಥರ ಡ್ಯೂಟಿ ಇದ್ದರೆ ಹೇಳಿ ಅಂತ. ಬ್ರದರ್ ನನಗೆ ಇನ್ನೂ ಗ್ಯಾರಂಟಿ ಇಲ್ಲ ಈ ಡ್ಯೂಟಿ ಕನ್ಫರ್ಮ್ ಆಗಿ, ಯಾಕಂದರೆ ಒಂದು ತಿಂಗಳು ಮಾಡ್ತೀನೋ, 2 ತಿಂಗಳು ಮಾಡ್ತೀನೋ, ಒಂದೂವರೆ ತಿಂಗಳು ಮಾಡ್ತೀನೋ ಐಡಿಯಾನೇ ಇಲ್ಲ. ಯಾಕಂದರೆ ಅವ್ನು ಗಾಡಿ ಬರೋವರೆಗೂ ನಾನು ಡ್ಯೂಟಿ ಮಾಡಿಕೊಡ್ಬೇಕು. ನಮ್ಮ ಮನೆ ಪಕ್ಕದ ಹುಡುಗನೇ, ಅವ್ರು ಹೇಳಿರೋದೇ ಅಂದ್ಬಿಟ್ಟು ನಾನು ಡ್ಯೂಟಿ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ನೋಡ್ರಿ ಎಲ್ಲಪ್ಪ ಇದ್ದೀನಿ ಅಂತಂದರೆ ಕಂಪ್ನಿಯಲ್ಲೇ ಇದ್ದೀನಿ. ಜಸ್ಟು ಈಗ ತಾನೇ ಒಂದು 6 ಗಂಟೆ ಒಂದು ಲಾಗಿನ್ ಮಾಡಿಬಿಟ್ಟು ಇಲ್ಲೇ ಗಾಡಿ ಹಾಕಿ ವೀಡಿಯೋ ಶೂಟ್ ಮಾಡ್ತಾಯಿದ್ದೇನೆ. ಗಾಡಿ ಫುಲ್ ಸ್ವಲ್ಪ ಗಲೀಜಾಗೈತೆ, ವೀಡಿಯೋಲಿ ಕಾಣಿಸ್ತಲ್ಲ ನಿಮಗೆ. ಒಂದು ಸ್ವಲ್ಪ ಕ್ಲೀನಾಗಿ ವಾಶ್ ಗೀಶ್ ಮಾಡ್ಕೊಂಬಿಡೋಣ, ಇವಾಗ ಟೈಮ್ ಐತಲ್ಲ ಅಂತ. ಆಮೇಲೆ ಈಗಲೇ ಕ್ಲಾರಿಟಿ ಕೊಟ್ಬಿಡ್ತೀನಿ, ಎಷ್ಟಪ್ಪ ಪ್ಯಾಕೇಜ್ ಅಂದರೆ 80,000 ಕಾಸು ಮಾತಾಡಿರೋದು ಪ್ಯಾಕೇಜಲ್ಲಿ, 3000 ಕಿಲೋಮೀಟ್ರ್ ಆ್ಯಾವ್ರೇಜು. ಬಟ್ ಇದು 26 ದಿವಸ ಡ್ಯೂಟಿ ಅಲ್ಲ, 30 ದಿವಸ ಡ್ಯೂಟಿ ಅನ್ನೋ ಲೆಕ್ಕಾಚಾರದಲ್ಲೇ. ಹೆಂಗಪ್ಪ ಅಂತಂದರೆ ಇವಾಗ ಗೌರ್ಮೆಂಟ್ ಹಾಲಿಡೇಸ ಕೂಡ ಲೀವ್ ಕೊಡ್ತಾರೆ ನೋಡಿರಿ. ಒಂದು ಸಂಡೇ, ಲಾಸ್ಟ್ ಸಂಡೇ ನಾನು ಡ್ಯೂಟಿ ಮಾಡಿದ್ದೆ. ಅಂದರೆ ಈ ಸಂಡೇ ಬಿಟ್ಬಿಡ್ರಿ, ಇವತ್ತು ಸೋಮವಾರ ನಾನು ಶೂಟ್ ಮಾಡ್ತಾ ಇರೋದು, ನಿನ್ನೆ ಭಾನುವಾರ ಅವತ್ತು ಲೀವ್ ಇತ್ತು, ಹೋದ ಭಾನುವಾರ ಡ್ಯೂಟಿ ಇತ್ತು. ಅದೇ ಥರ ನಾಳೆ ಲೀವ್ ಇದೆ ಸಂಕ್ರಾಂತಿ ಹಬ್ಬಕ್ಕೆ, ಮತ್ತು ನೆಕ್ಸ್ಟ್ ಭಾನುವಾರ ಡ್ಯೂಟಿ ಇರ್ತದೆ ಆ ಥರ. ಬಟ್ 3000 ಕಿಲೋಮೀಟ್ರು ಆವ್ರೇಜ್ ಇರೋದು. 3000 ಕಿಲೋಮೀಟ್ರ್ ಆಲ್ಮೋಸ್ಟ್ ಅಲ್ಲಿ 2100 ಕಿಲೋಮೀಟ್ರ್ ಗಾಡಿ ಓಡ್ಬಿಟ್ಟೈತೆ, ಇನ್ನೊಂದು 900 ಕಿಲೋಮೀಟ್ರ್ ಅಷ್ಟೇ. ಅದಾದಮೇಲೆ ಎಕ್ಸ್ಟ್ರಾ ಕಿಲೋಮೀಟ್ರ್ ಏನು ಓಡ್ತು ಅಂದರೆ 14 ರೂಪಾಯಿ ಬೀಳುತ್ತೆ ಒಂದು ಕಿಲೋಮೀಟ್ರಿಗೆ. ಅದ್ರ ಮೋಸ್ಟ್ಲಿ ನನಗೆ ಅನಿಸ್ದಂಗೆ ಒಂದು ತಿಂಗಳಲ್ಲಿ ಎಕ್ಸ್ಟ್ರಾ ಕಿಲೋಮೀಟ್ರ್ ಓಡೇ ಓಡುತ್ತೆ ಗ್ಯಾರಂಟಿ. ಈಗ 3000 ಕಿಲೋಮೀಟ್ರಿಗೆ 80,000 ಪ್ಯಾಕೇಜ್ ಅಂದರೆ ಅದಾದಮೇಲೆ ಎಕ್ಸ್ಟ್ರಾ ಕೌಂಟ್ ಆಗ್ತಾ ಇರೋದು 14 14 ರೂಪಾಯಿ ಅಂತ ಒಂದೊಂದು ಕಿಲೋಮೀಟ್ರಿಗೂ. ಇದು ಪ್ಯಾಕೇಜಲ್ಲಿ ಮಾತಾಡಿರೋದು ನಾನು ನಮ್ಮ ಹುಡುಗ. ಅವ್ನು ಏನೋ ಬೇರೆ ಲೆಕ್ಕಾಚಾರ ಅದು ಬೇಡ ನನಗೆ. ನಾನು ಮಾತಾಡಿರೋದು ಅವನ ಹತ್ರ 80,000. ಏನಕ್ಕೆ ಅಂದರೆ ಮನೆ ಹತ್ರನೇ ಇರ್ತೀನಿ, ಒಂದು ಖರ್ಚಿರಲ್ಲ, ಟೆನ್ಷನ್ ಇರಲ್ಲ, ಆರಾಮಾಗಿ ಫ್ರೀಯಾಗಿ ಇಲ್ಲೇ ಇರ್ತೀನಿ. ಮ್ಯಾಕ್ಸ್ ಟು ಮ್ಯಾಕ್ಸು ಸಿಟಿಗೆ ಎಂಟ್ರಿನೇ ಆಗಲ್ಲ, ಟಿನ್ ಫ್ಯಾಕ್ಟ್ರಿ ಲಾಸ್ಟು. ಅದು ಸಿಟಿನೇ, ಬಟ್ ಒಂದು ಸಿಟಿ ಲೆಕ್ಕಾಚಾರ ಬರಲ್ಲ ನಮ್ಮ ಕಡೆ. ಅಂದರೆ ಲೆಕ್ಕಾಚಾರದಲ್ಲಿ ಟಿನ್ ಫ್ಯಾಕ್ಟ್ರಿ ಇಲ್ಲಾಂದರೆ TC Palya last, ಆ ಥರ ಇರ್ತದೆ ಕತೆ. ನೋಡ್ರಿ, ಇದೇ ವೇರ್ಹೌಸಲ್ಲೇ ನಾನು ಕೆಲಸ ಮಾಡ್ತಾ ಇರೋದು. ಕಂಪ್ನಿ ಹೆಸರು ಡಿಸ್ಕ್ಲೋಸ್ ಮಾಡೋದು ಬೇಡ ಅನಿಸುತ್ತೆ, ಸುಮ್ಮನೆ ಅವ್ರಿಗೂ ತಲೆನೋವು ಬರುತ್ತೆ. ಯಾಕೆ ಸುಮ್ಮನೆ ಅಕಸ್ಮಾತ್ ಎಲ್ಲ ವೀಡಿಯೋ ನೋಡಿ ನೋಡ್ದೆ ವೀಡಿಯೋ ಮಾಡ್ಕೊಂಡು ಹೇಳಿದ್ರೆ ಕೇಳಿದಿರಾ ಅಂತ. ಪರ್ಮಿಷನ್ ಏನು ತೊಗೊಂಡಿಲ್ಲ. ನಂದು ಈ ಗಾಡಿನೂ ಇರಿಟಿಗಾನು ಮತ್ತು ಇನ್ನೊಂದು TT ಓಡ್ತಾಯ್ತು ಇಲ್ಲಿ, ಇನ್ನೊಂದು TT ಓಡ್ತೈತೆ, ಅದು ನಮ್ಮ ಮನೆ ಪಕ್ಕದವ್ರದ್ದೇನೆ. ಅವರು ಆ ಅಣ್ಣನೂ ಇಲ್ಲೇ TT ಓಡಿಸ್ತಾ ಇರೋದು. ಇಷ್ಟೊತ್ತು ಇಲ್ಲೇ ಇತ್ತು, ಈಗ ಒಂದು 6 ಗಂಟೆ ಲಾಗಿನ್ಗೆ ಅಂತ, ಸೊ 7 ಗಂಟೆ 8 ಗಂಟೆ ಲಾಗಿನ್ಗೆ ಜನರಲ್ ಶಿಫ್ಟ್ ಅದು ಡ್ಯೂಟಿ ಮಾಡೋದು. ಬೆಳಿಗ್ಗೆ ಒಂದು ಪಿಕಪ್ಪು, ಸಾಯಂಕಾಲ ಒಂದು ಡ್ರಾಪು ಅಷ್ಟೇ ಆ TT ಗಾಡಿ ಓಡೋದು.
ಅದು ಇವಾಗ ಹೋಯ್ತು. ಅವ್ರು ನನಗೆ ಮಾತಾಡ್ಸ್ಕೊಂಡು ಟೀ ಕುಡ್ಕೊಂಡು ಹಂಗೆ ಅವ್ರು ಹೋದರು, ನಾನು ಹಿಂಗೆ ಬಂದೆ, ವೀಡಿಯೋ ಶೂಟ್ ಮಾಡಿರಲಿಲ್ಲ. ಅಷ್ಟೇ ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಒಂದು ಕ್ಲಾರಿಟಿ ಬಂದಿದೆ ಅನ್ಕೊತೀನಿ. ಇವತ್ತು ಡ್ಯೂಟಿ ಯಾವ ಥರ ಇರುತ್ತೆ, ಏನು ಕತೆ ಅಂತ ಎಲ್ಲ ನಿಮಗೆ A to Z ತೋರಿಸ್ತೀನಿ ವೀಡಿಯೋಲ್ಲಿ. ಪ್ರತಿಯೊಬ್ಬರು ಡೌಟ್ ಇರ್ಬೋದು, ಯಾವ ಥರ ಡ್ಯೂಟಿ ಇರುತ್ತೆ, ಎಷ್ಟು ಡ್ಯೂಟಿ ಮಾಡ್ತೀರಾ, ಆಮೇಲೆ ಸುಮೋ ರೂಟ್ ಆಗುತ್ತಾ, ಸುಮೋ ರೂಟ್ ಗಿಮೋ ರೂಟ್ ಏನೂ ಇಲ್ಲ ಗುರು. ಮ್ಯಾಕ್ಸ್ ಟು ಮ್ಯಾಕ್ಸ್ ನಾನು ಕ್ಯಾಬಲ್ಲಿ ಒಂದು 15 ದಿವಸದಿಂದ ಡ್ಯೂಟಿ ಮಾಡ್ತಾಯಿದ್ದೀನಿ. ಒಂದು 3 ಜನ 4 ಜನ ಅಷ್ಟೇ ಲಾಸ್ಟ್ ಬಂದಿರೋದು, 5 ಜನ ಇದ್ದವ್ರಿಗೆ ಹತ್ತೇ ಇಲ್ಲ. ಯಾಕಂದರೆ ವೇರ್ಹೌಸ್ ಇದು ಜಾಸ್ತಿ ಜನ ಎಂಪ್ಲಾಯ್ಸ್ ಇರಲ್ಲ. ಒಂದು ಮ್ಯಾಕ್ಸ್ ಎಲ್ಲ ಜನರಲ್ ಶಿಫ್ಟು, ಅದೇ ಇವಾಗ ಹೇಳ್ತಾರೆ ಡೇ ಶಿಫ್ಟು, ಆಮೇಲೆ second shift, general shift, night shift, ಈ ಥರ ಎಲ್ಲ ಇರ್ತಾರೆ. ತೋರಿಸ್ತೀನಿ ಯಾವ್ಯಾವ ಥರ ಡ್ಯೂಟಿ ಎಷ್ಟೊತ್ತಿಗೆ ಎಂಡ್ ಆಗುತ್ತೆ. ಇವಾಗ ನೋಡಿರಿ, ಇವಾಗ ಗಾಡಿ ವಾಶ್ ಮಾಡಬೇಕು. ಗಾಡಿ ವಾಶ್ ಮಾಡಿಬಿಟ್ಟು ಸೀದಾ ಮನೆಗೆ ಹೋಗ್ಬಿಡ್ತೀನಿ. ಮನೆಗೆ ಹೋಗಿ ಪೂರ್ತಿ ರೆಸ್ಟ್ ಗಿಸ್ಟ್ ಮಾಡಿ ನಿದ್ದೆ ಮಾಡಿ ಒಂದು 11 ಗಂಟೆ ಅಲ್ಲ 11:30 12 ಗಂಟೆಗೆ ವಾಪಸ್ ಬರ್ತೀನಿ. ಮತ್ತು 1:30 ಒಂದು ಲಾಗಿನ್ ಇರ್ತದೆ, ಮತ್ತು 2 ಗಂಟೆ ಒಂದು ಡ್ರಾಪ್ ಇರ್ತದೆ. ಅಷ್ಟಾದಮೇಲೆ ಮತ್ತೆ ಸೇಮ್ ಮನೆಗೆ ಬಂದು ಮಲ್ಕೊತೀನಿ. ಬನ್ನಿ, ಸದ್ಯಕ್ಕೆ ಇವಾಗ ಸ್ವಲ್ಪ ಗಾಡಿ ವಾಶ್ ಮಾಡ್ಕೊಂಬಿಡೋಣ, ಆಮೇಲೆ ಸಿಗ್ತೀನಿ ನಾನು ನಿಮಗೆ ಗಾಡಿ ಎಲ್ಲ ವಾಶ್ ಮಾಡಿಸ್ಕೊಂಡು ಆದಮೇಲೆ. ನಾನು ಈ ಥರ ಡ್ಯೂಟಿ ಯಾವತ್ತೂ ಮಾಡಿರಲಿಲ್ಲ, ಬಟ್ ಹೇಳ್ತಾ ಇದ್ದೀನಿ, ಈ ಥರ ಡ್ಯೂಟಿ ಏನಾರ ಸಿಕ್ಬಿಟ್ರೆ ಅವ್ರಿಗೆ ಜಾಕ್ಪಾಟ್, ಅದು ಜಾಕ್ಪಾಟು ಎಲ್ಲರಿಗೂ ಸಿಗಲ್ಲ, ಅದೃಷ್ಟ ಮಾಡಿರ್ಬೇಕು. ಅದೇನಂತಾರಲ್ಲ, ಬೈ ಲಕ್ ಅದು ಸಿಗೋದು. ಇವಾಗ ನೋಡಿ, ನಾನೇ ನಮ್ಮ ಮನೆ ಪಕ್ಕದಲ್ಲಿ 900 ಮೀಟ್ರಲ್ಲೇ ಇದ್ದೀನಿ, ನನಗೆ ಡ್ಯೂಟಿ ಇಲ್ಲ. ನಾನೇ ಬೆಂಗಳೂರಲ್ಲಿ ಬಂದು ಡ್ಯೂಟಿ ಮಾಡ್ತಾಯಿದ್ದೀನಿ. ಆ ಥರ ಇರುತ್ತೆ ಎಲ್ಲ ಸಿಚುವೇಶನ್ನು. ಏನು ಎಲ್ಲರೂ ಜಾಕ್ಪಾಟ್ ಹೊಡಿಬೇಕು ಅಂದರೆ ಆಗಲ್ಲ. ನೀವೆಲ್ಲ ಅನ್ಕೊಂತೀರಲ್ಲ, ಅಣ್ಣ ಗಾಡಿ ಹಾಕ್ಬಿಟ್ರೆ ಅಲ್ಲಿ ಸಿಕ್ಬಿಡುತ್ತೆ ಇಲ್ಲಿ ಸಿಕ್ಬಿಡುತ್ತೆ. ದಯವಿಟ್ಟು ಯಾರೂ ಗಾಡಿ ಹಾಕ್ಬೇಡ್ರಿ. ಅದು ಏನಾಗೈತೋ ಗೊತ್ತಿಲ್ಲ, ಲಾಸ್ಟ್ ಡಿಸೆಂಬರಿಂದ ಇವಾಗ್ಲವರೆಗೂ ಎಲ್ಲೂ ಡ್ಯೂಟಿ ಇಲ್ಲ, ಯಾವ ಕಂಪ್ನಿಗಳಲ್ಲೂ ಅಷ್ಟಕ್ಕಷ್ಟಕ್ಕೆ ಡ್ಯೂಟಿ. ಆಮೇಲೆ ಓಲಾ ಊಬರಲ್ಲಂತೂ ಫುಲ್ ಬಿದ್ದೇ ಹೋಗ್ಬಿಟ್ಟೈತೆ ಗುರು. ದೇವರಣೆ ಹೇಳ್ತಾ ಇದ್ದೀನಿ, ನಮ್ಮ ಹುಡುಗರು ಮಾಡ್ತಾವ್ರೆ. ನಾನು ಒಂದು 2 ಸಲ ಮಾಡಿದೆ ಇದು ಮಾಡೋಕ್ಕಿಂತ ಮುಂಚೆ, ಡ್ಯೂಟಿಗಳೇ ಇಲ್ಲ. ದಯವಿಟ್ಟು ಯಾರನ್ನ ಹೊಸ ಗಾಡಿ ಹಾಕೋರು ಇದ್ದರೆ ಅದು ಐಡಿಯಾನೇ ಇಂಟೆನ್ಷನೇ ಬಿಟ್ಬಿಡಿ. ಬಟ್ ನಾನು ಯಾರೂ ಅಲ್ಲ ಹೇಳೋಕ್ಕೆ, ಬಟ್ ಏನೋ ಒಂದು ಹೇಳ್ತಾ ಇದ್ದೀನಿ. ಸುಮ್ಮನೆ ನೀವು ಬಂಡವಾಳ ಹಾಕ್ಬಿಡ್ತೀರಾ, ಆಮೇಲೆ ಸಿಕ್ಕಾಪಟ್ಟೆ ನೋವು ಅನ್ಭೋಗಿಸ್ಬಿಡ್ತೀರಾ, ಅವೆಲ್ಲ ಬೇಡ, ಅರ್ಥ ಮಾಡ್ಕೊಳ್ರಿ. ಹಿಂಗೆ ಹೇಳ್ತಾ ಗಾಡಿ ವಾಶ್ ಮಾಡ್ಕೊಂಡು ಸೀದಾ ಮನೆಗೆ ಹೋಗೋಣ. ನನಗೂ ನಿದ್ದೆ ಬೇರೆ ಬರ್ತೈತೆ, ಬೆಳಿಗ್ಗೆ ಎದ್ದಿರೋದು 4:30ಗೆ. ಹೋಗಿ ರೆಸ್ಟ್ ಗಿಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ ಬನ್ನಿ. ಟೈಮ್ ಬಂದು 10 ಗಂಟೆ ಆಗ್ತಾ ಬಂದು ಮನೇಲೇ ಇದ್ದೀನಿ. ಈಗ ಜಸ್ಟ್ ಫುಲ್ ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದೀನಿ. ಡ್ಯೂಟಿಗೆ ಓಡೋಕ್ಕಲ್ಲ, ಅಮ್ಮನೆಲ್ಲ ಸ್ವಲ್ಪ ಹೊಸಕೋಟೆಗೆ ಬಿಡಬೇಕಂತೆ. ಟೋಲಲ್ಲಿ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಹಂಗೆ ಡೈರೆಕ್ಟ್ ಡ್ಯೂಟಿಗೆ ಹೋಗ್ಬಿಡೋಣ ಅಂತ. ಇನ್ನೂ ನಾಷ್ಟ ಮಾಡಿಲ್ಲ, 10 ಗಂಟೆ ಆದ್ರೂ. ಮತ್ತು 12:30ಗೆ ಲಾಗಿನ್ ಇರೋದು ಹೊಸಕೋಟೆಯಿಂದನೇ. ಹೊಸಕೋಟೆಗೆ ಹೋಗಿ ಅವ್ರನ್ನ ಪಿಕ್ ಮಾಡ್ಕೊಂಬರ್ಬೇಕು. ಇಲ್ಲ ಅಂತ ಇನ್ ಕೇಸ್ ಹೊಸಕೋಟೆ ಎಂಪ್ಲಾಯ್ ಬರಲಿಲ್ಲ ಅಂತಂದರೆ ಟಿನ್ ಫ್ಯಾಕ್ಟ್ರಿಗೆ ಹೋಗಿ ಪಿಕ್ ಮಾಡ್ಕೊಂಬರ್ಬೇಕು. ಟಿನ್ ಫ್ಯಾಕ್ಟ್ರಿಯಲ್ಲಿ ಇನ್ನೊಬ್ರು ಎಂಪ್ಲಾಯ್ ಬರ್ತಾರೇನೋ ಹೇಳೋಕ್ಕಾಗಲ್ಲ. ನಮ್ಗೆ ಸೆಕ್ಯೂರಿಟಿ ಅದಕ್ಕೂ ಒಂದು ಅರ್ಧ ಅವರ್ ಮುಂಚೆನೇ ಫೋನ್ ಮಾಡಿ ಹೇಳ್ತಾರೆ ಯಾರು ಬರ್ತಾರೆ ಏನು ಕತೆ ಅಂತ. ನೋಡೋಣ ಇವತ್ತು ಯಾರು ಬರ್ತಾರೆ, ಎಲ್ಲಿ ಹೋಗೋದು ಟಿನ್ ಫ್ಯಾಕ್ಟ್ರಿನ, ಆಮೇಲೆ ಎಷ್ಟು ಕಿಲೋಮೀಟ್ರ್ ಓಡುತ್ತೆ ಗಾಡಿ ಇವತ್ತು ಅಂತ ಆಲ್ರೆಡಿ ಝೀರೋ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ ಎಷ್ಟು ಕಿಲೋಮೀಟ್ರ್ ಓಡುತ್ತೆ ಗಾಡಿ ಇವತ್ತು ಅಂತ ಪೂರ್ತಿ ಡೀಟೇಲಾಗಿ ಹೇಳ್ತೀನಿ. ಫಸ್ಟ್ ನಾಷ್ಟ ಮಾಡ್ಕೊಂಬಿಡೋಣ ಬನ್ನಿ. ಅಮ್ಮ ನಾಷ್ಟ ಏನು ಮಾಡೋರು ನೋಡೋಣ.
ಏನಮ್ಮ ನಾಷ್ಟ ಇವತ್ತು? ಇಡ್ಲಿ ಸಾಂಬಾರ್. ವಾವ್. ನಾವು ಬಂದಿದ್ದೆ ನೆಕ್ಸ್ಟು HDFC ಬ್ಯಾಂಕ್ಗೆ. ಅಮ್ಮ ಏನೋ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು ಅಂತ ಎಲ್ಲ ಬ್ಯಾಂಕ್ ಬಂದಿದ್ದಾರೆ. ಸ್ನೇಹಿತರೆ, ಅಮ್ಮದು ಹೊಸಕೋಟೆಯಲ್ಲಿ ಬ್ಯಾಂಕ್ ಕೆಲಸ ಎಲ್ಲ ಮುಗಿಸ್ಕೊಂಡು ಸೀದಾ ಈಗ ಬಂದು ಮನೆಗೆ ಹಾಲ್ಟ್ ಆಗಿದ್ದೀನಿ. ಸಾಕಾಯ್ತು, ಸ್ವಲ್ಪ ಟಯರ್ಡ್ ಅನ್ನಿಸ್ತು. ಅದು ಟೂ ವೀಲರೆಲ್ಲ ಹೋಗಿ ಇದು ಕಾರಲ್ಲೂ ಅಲ್ಲ, ಸ್ವಲ್ಪ ಸಾಕು ಅನ್ನಿಸ್ತು. ಟೈಮ್ ಎಷ್ಟಪ್ಪ ಆಗೈತೆ ಅಂತಂದರೆ ನೀವು ನೋಡ್ಬೋದು, 1:15 ಆಗೈತೆ ಟೈಮು. ಇನ್ನೂ ನಾನು ಮನೇಲೇ ಇದ್ದೀನಿ. ಇವನೇನಪ್ಪ ಇವನು ಡ್ಯೂಟಿಗೆ ಹೋಗ್ಬೇಕು ಅಂತೇಳಿ ಮನೇಲೇ ಇದ್ದೀನಿ ಅಂತ ಅನ್ಕೊಂಬೇಡ್ರಿ. ಯಾಕಂದರೆ ಅದು ಏನೋ ಗೊತ್ತಿಲ್ಲ ದರಿದ್ರ. ಇವತ್ತು ವೀಡಿಯೋ ಶೂಟ್ ಮಾಡಿದೆ ಅಂತ ಬೆಳಗ್ಗೆ ಹೇಳಿದೆ, ಎಂಪ್ಲಾಯೇ ಬಂದಿಲ್ಲ ಇವತ್ತು. ಅಯ್ಯೋ, ಒಳ್ಳೆ ಕತೆ ಆಯಿತು. ಟಿನ್ ಫ್ಯಾಕ್ಟ್ರಿ ಎಂಪ್ಲಾಯಿ ಬಂದಿಲ್ಲ, ಹೊಸಕೋಟೆ ಎಂಪ್ಲಾಯಿ ಬಂದಿಲ್ಲ ಇವತ್ತು. ಸರಿ ಅಂದ್ಬಿಟ್ಟು ಇವಾಗ 2 ಗಂಟೆ ಡ್ರಾಪ್ ಐತೆ. ಬೆಳಗ್ಗೆ 6 ಗಂಟೆ ಪಿಕ್ ಮಾಡಿದ್ನಲ್ಲ ಫಸ್ಟ್ ಶಿಫ್ಟು, ಅವ್ರ ಎಂಪ್ಲಾಯಿನ ಇವಾಗ ಹೊಸಕೋಟೆ ಡ್ರಾಪ್ ಮಾಡಬೇಕು 2 ಗಂಟೆಗೆ. ಅದಕ್ಕೆ ಇಲ್ಲೇ ಇದ್ದೇನೆ. ಇನ್ನೊಂದು ಅದು 10 ನಿಮಿಷ, ಒಂದು 5 ನಿಮಿಷ ಅಷ್ಟೇ ಮನೆಯಿಂದ ವಾಕಬಲ್ ಡಿಸ್ಟೆನ್ಸು. ಅದಕ್ಕೆ ಇನ್ನೂ ಇಲ್ಲೇ ಕೂತಿದ್ದೀನಿ. ಒಂದು 1:30, ಒಂದು 1:45 ಹಂಗೆ ಹೋಗೋಣ ಅಂತ ಹೋಗ್ಬಿಟ್ಟು ಅವ್ರನ್ನ ಡ್ರಾಪ್ ಮಾಡಿ ಮತ್ತೆ ವಾಪಸ್ ಬಂದು ಮನೆಗೆ ಮಲ್ಕೊಳೋದೆ. ಬೆಳಗ್ಗೆ ನಿದ್ದೆ ಮಾಡೋಕ್ಕಾಗಲಿಲ್ಲ, ಹೊಸಕೋಟೆ ಹೋಗಿದ್ನಲ್ಲ ಅದಕ್ಕೇ. ಇವಾಗ ಮಲ್ಬಿಟ್ಟು ಸಾಯಂಕಾಲವರೆಗೂ ಸಂಜೆ ರೆಸ್ಟ್ ಮಾಡಿ ಮತ್ತೆ ನೈಟ್ 9:30 ಲಾಗಿನ್ ಐತೆ, ಅಲ್ಲಿವರೆಗೂ ಫುಲ್ ಖಾಲಿನೇ. ಹೇಳ್ತಾ ಇಲ್ಲ ಸ್ನೇಹಿತರೆ, ಸಿಕ್ಕಾಪಟ್ಟೆ ಈಸಿ ಡ್ಯೂಟಿ ಇದು. ಬೆಳಗ್ಗೆ 2, ಒಂದು ಲಾಗಿನು ಒಂದು ಲಾಗೌಟು, ಆಮೇಲೆ ಮಧ್ಯಾಹ್ನ ಒಂದು ಲಾಗಿನು ಲಾಗೌಟು, ರಾತ್ರಿ ಲಾಗಿನು ಲಾಗೌಟು, ಟೋಟಲಾಗಿ 6 ಡ್ಯೂಟಿ ಇರುತ್ತೆ. ಒಂದೊಂದು ಟೈಮ್ ಎಕ್ಸ್ಟ್ರಾ ಒಂದೊಂದು ಡ್ಯೂಟಿ ಇರುತ್ತೆ. ಅಕಸ್ಮಾತ್ ಎಮರ್ಜೆನ್ಸಿ ಯಾವ್ದಾನ ಎಂಪ್ಲಾಯ್ ಬಂದಾಗ, ಇಲ್ಲ ಯಾರನ್ನ ಬಂದಾಗ ಒಂದೊಂದು ಡ್ಯೂಟಿ ಎಕ್ಸ್ಟ್ರಾ ಕೊಡ್ತಾರೆ. ಟೋಟಲಾಗಿ ಒಂದು ಏಳೇಳು ಡ್ಯೂಟಿ ಅನ್ಕೊಳ್ರಿ ಲೆಕ್ಕಾಚಾರದಲ್ಲಿ, 6 ಡ್ಯೂಟಿ. ಬಟ್ ಯಾವಾಗ ಒಂದೊಂದು ಬಂದಾಗ ಒಂದು ಏಳು ಡ್ಯೂಟಿ ಮಾಡಿಸ್ತಾರೆ. ಸದ್ಯಕ್ಕೆ ಮನೆಗೆ ಇದ್ದೀನಿ. ಊಟ ಮುಗಿಸ್ಕೊಂಡು ಸೀದಾ ಕಂಪ್ನಿ ಹತ್ರ ಹೋಗಿ ಅವ್ರನ್ನ ಡ್ರಾಪ್ ಮಾಡಿ ವಾಪಸ್ ಮನೆಗೆ ಬಂದ್ಬಿಡೋಣ. ಟೈಮ್ ಬಂದು 2 ಗಂಟೆ ಆಗ್ತಾ ಬಂತು, 2:10 ಆಗ್ತಾ ಬಂತು. ಪಿಕಪ್ ಹೇಳೋರೆ 2 ಗಂಟೆ ಡ್ರಾಪ್ ಇತ್ತು ಅಂತ ಹೇಳಿದ್ನಲ್ಲ, ಆ್ಯಕ್ಚುಲಿ ಡ್ರಾಪ್ಗೆ ಗಾಡಿ ಎತ್ಕೊಂಡು ಮೂವ್ ಮಾಡ್ಕೊಂಡು ಹೋಗೋಣ. ಅಲ್ಲಿ ಹೋಗಿ ಹಾಕ್ಕೊಂಡ್ರೆ ಇದ್ರ ಡಾಕ್ ಹತ್ರ ಅಲ್ಲೇ ಬಂದು ಹತ್ಕೊಂತಾರೆ ಎಂಪ್ಲಾಯಿ. ಬನ್ನಿ, ಡಾಕ್ ಹತ್ರ ಗಾಡಿ ಎತ್ಕೊಂಡಾಗ ಹಾಕೋಣ. CNG ಇನ್ನೂ 3 ಪಾಯಿಂಟ್ ಖಾಲಿ ಆಗಿರೋದು. ಇದು HR ಗಾಡಿ ಅದು, ಹೋಂಡಾ ಸಿಟಿ. ಇಲ್ಲ, ಡಾಕ್ ಹತ್ರ ಎತ್ಕೊಂಡಾಗ ಗಾಡಿ ಹಾಕೋಣ. ಇದೇ ಡಾಕು, ಇಲ್ಲಿ ಹೆಂಗೆ ಕಾಣಿಸ್ತೈತೋ ಈ ಡಾಕ್ ಹತ್ರ ಗಾಡಿ ಹಾಕಿರೋಣ. ಎಂಪ್ಲಾಯ್ ಹೊಡ್ತಾರೆ, ಬಂದಿದ ತಕ್ಷಣ ಹಸ್ಕೊಂಡು ಪೊಲೀಸನ್ ಕರ್ಕೊಂಡೋಗಿ ಡ್ರಾಪ್ ಮಾಡ್ಬಿಡೋದು ಅಷ್ಟೇ. ಈಗ ಎಂಪ್ಲಾಯಿನ ಜಸ್ಟ್ ಡ್ರಾಪ್ ಮಾಡಿಬಿಟ್ಟು ನಾನು ಮನೆ ಕಡೆ ಹೊರಟಿದ್ದೇನೆ. ಅಂದರೆ ಕಂಪ್ನಿಯಲ್ಲಿ ಗಾಡಿ ನಮ್ಮ ಕಾರ್ನ ನಮ್ಮ ಬರ್ರಮ್ಮ ನಿಲ್ಲಿಸ್ಬಿಟ್ಟು ನಮ್ಮ ಟೂ ವೀಲರ್ ಹತ್ಕೊಂಡು ಸೀದಾ ಮನೆ ಕಡೆ ಓಡೋದು. ಯಾಕಂದರೆ ಮತ್ತೆ ಇವತ್ತೇನೋ 6 ಗಂಟೆಗೇನೋ ಪಿಕಪ್ ಐತಂತೆ. ಇವ್ರು ಯಾರೋ ಹೊಸಬರು ಬರ್ತಿದ್ದಾರೆ. 6 ಗಂಟೆಗೆ ಯೂಶಲಿ ಇರಲಿಲ್ಲ, ಬಟ್ ಮಧ್ಯಾಹ್ನ ಶಿಫ್ಟಲ್ಲಿ ಯಾರೂ ಬರಲಿಲ್ಲಲ್ಲ, ಅಂದರೆ ಸೆಕೆಂಡ್ ಶಿಫ್ಟಲ್ಲಿ ಯಾರೂ ಬರಲಿಲ್ಲ ಅಂದ್ಬಿಟ್ಟು ಇವಾಗ ಯಾರೋ ಹೊಸಬ್ರು ಯಾರೋ ಬರ್ತಿದಾರಂತೆ. 6 ಗಂಟೆಗೆ ಅವ್ರು ಲಾಗಿನ್ ಮಾಡಿದ್ರೆ ಮತ್ತೆ ಬೆಳಗಿನ ಜಾವ 6 ಗಂಟೆಗೆ ಡ್ರಾಪ್ ಮಾಡಬೇಕು ಅವ್ರನ್ನ. ಹಂಗಿರೋದು ಪ್ರೊಸೀಜರು. ಇವತ್ತು 6 ಗಂಟೆಗೆ ಬಂದು, ಅಂದರೆ 5, 5:15ಗೆಲ್ಲ ಮನೆ ಬಿಟ್ಟರೆ ಇವ್ರನ್ನ ಪಿಕ್ ಮಾಡ್ಕೊಂಡು ಕರೆಕ್ಟಾಗಿ ಒಂದು 5:45ಗೆಲ್ಲ ಡ್ರಾಪ್ ಮಾಡ್ಬಿಡ್ತೀನಿ ಕಂಪ್ನಿ ಒಳಗಡೆ. ಬನ್ನಿ, ಫಸ್ಟು ಮನೆಗೆ ಹೋಗೋಣ. ಸ್ನೇಹಿತರೆ, ಎಲ್ಲಪ್ಪ ಇದ್ದೀನಿ ಅಂತಂದರೆ ಹೊಸಕೋಟೆಯಲ್ಲಿ ಇದ್ದೀನಿ, ಪಿಕಪ್ ಪಾಯಿಂಟ್ಗೆ, ಇಲ್ಲ ಕಾವೇರಿ ಬೇಕ್ರಿ ಹತ್ರನೇ. ಟೈಮ್ ನೋಡ್ಬೋದು 5:17. 6 ಗಂಟೆಗೆ ಲಾಗಿನ್ ಇರೋದು. ಅವರು 5:30ಗೆಲ್ಲ ಬರ್ತಾರೆ. ಅದಕ್ಕೆ ಪಾಯಿಂಟಲ್ಲಿ ಬಂದು ಈಗಲೇ ವೆಯ್ಟ್ ಮಾಡ್ತಾ ಇದ್ದೀನಿ.
ಮಧ್ಯಾಹ್ನ ಎಂಪ್ಲಾಯ್ ಯಾರೂ ಬಂದಿರಲಿಲ್ಲ. ಮೋಸ್ಟ್ಲಿ ಇವತ್ತು ಮೂರೇ ಡ್ಯೂಟಿ ಅನ್ಕೊತೀನಿ. ನಾನು ಆರು ಡ್ಯೂಟಿ ಅಂತ ಹೇಳಿದ್ದೆ, ಇವತ್ತು ಮೋಸ್ಟ್ಲಿ ಮೂರೇ ಡ್ಯೂಟಿ ಆಗಂಗೈತೆ. ನನಗೆ ಗೊತ್ತಿಲ್ಲ ಯಾಕೆ ಹಿಂಗಾಗಿತ್ತು ಅಂತ. ಬೆಳಗ್ಗೆ ಒಂದು ಲಾಗಿನ್ ಮಾಡಿದ್ನ, ಮತ್ತು ಸೇಮ್ ಅವ್ರನ್ನೇ ಡ್ರಾಪ್ ಇತ್ತು. ಇವತ್ತು 12:30 ಲಾಗಿನ್ನು ಬರಲಿಲ್ಲ ಅವರು, ಟಿನ್ ಫ್ಯಾಕ್ಟ್ರಿಯವರು ಬರಲಿಲ್ಲ. ಅದಕ್ಕೇ ಇವಾಗ ಡ್ರಾಪ್ ಇತ್ತು 2 ಗಂಟೆದು. ಅವ್ರನ್ನ ಹೊಸಕೋಟೆ ಡ್ರಾಪ್ ಮಾಡಿ ಮತ್ತೆ ಮನೆಗೆ ಹೋಗಿ ಮಲ್ಗ್ಬಿಟ್ಟಿದ್ದೆ. ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದಿರೋದಕ್ಕೆ. ಹೋಗಿ ಮಲ್ಗ್ಬಿಟ್ಟಿದ್ದೆ. ಎದ್ದು ಸೀದಾ ಇವಾಗ ಹೊಸಕೋಟೆಗೆ ಬಂದೆ ಲಾಗಿನ್ ಮಾಡೋಣ ಅಂತ. ಇಲ್ಲಿ ಹೊಸಕೋಟೆಯಲ್ಲಿ ಗಾಡಿ ಸೈಡ್ಗೆ ಹಾಕೊಂಡಿದ್ದೀನಿ. ಇವ್ರನ್ನ 6 ಗಂಟೆಗೆ ಲಾಗಿನ್ ಮಾಡಿ ಅವ್ರು ಬಿಡಬೇಕು. ಮತ್ತು ಬೆಳಗಿನ ಜಾವ, ನಾಳೆ ಬೆಳಗಿನ ಜಾವ 6 ಗಂಟೆಗೆ ಮತ್ತೆ ಇವ್ರನ್ನ ಸೇಮ್ ಇಲ್ಲಿಗೆ ಡ್ರಾಪ್ ಮಾಡಬೇಕು. 6ರಿಂದ 6 ಆಗುತ್ತೆ, ಸರೋಗುತ್ತೆ. ಬನ್ನಿ, ಅವ್ರು ಬರೋವರೆಗೂ ಇಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರೋಣ. ಹೊಸಕೋಟೆಯಲ್ಲೇ ಬಂದಮೇಲೆ ಕರ್ಕೊಂಡೋಗಿ ಕಂಪ್ನಿ ಹತ್ರ ಡ್ರಾಪ್ ಮಾಡಿಬಿಟ್ಟು ಸೀದಾ ಮನೆಗೆ ಹೋಗಿ ಮಲ್ಗೋದಷ್ಟೇ. ಸ್ನೇಹಿತರೆ, ಈಗ ತಾನೇ ಜಸ್ಟ್ ಎಂಪ್ಲಾಯ್ನ ಡ್ರಾಪ್ ಮಾಡಿಬಿಟ್ಟು ಸೀದಾ ಮನೆಗೆ ಬಂದ್ಬಿಟ್ಟೆ. ಈಗೆಲ್ಲಪ್ಪ ಇದ್ದೀನಿ ಅಂದರೆ ಎಕ್ಸಾಕ್ಟಾಗಿ ಶೆಡ್ ಹತ್ರ. ನೋಡ್ರಿ, ಇಲ್ಲೇ ಐತೆ ಶೆಡ್ಡು. ಪಟ್ಟಣಗೆರೆ ಶೆಡ್ಡಲ್ಲ, ನನ್ನ ಶೆಡ್ ಇದು. ಇದೇ ಶೆಡ್ಡಲ್ಲಿ ಇಲ್ಲೇ ಗಾಡಿ ಇಲ್ಲೇ ಐತೆ. ನಾ ಅಪ್ಪ ಕೀ ಎತ್ಕೊಂಬರೋದು ಮರ್ತ್ಬಿಟ್ಟು ಈ ಶೆಡ್ದು. ಅದಕ್ಕೆ ಅಪ್ಪ ಹೇಳಿದ್ದೀನಿ, ಅಪ್ಪ ತರ್ತವ್ರಂತೆ. ಇವಾಗ ಸೀದಾ ಹೋಗಿ ಮನೇಲಿ ಊಟ ತಿಂದ್ಬಿಟ್ಟು ರೆಸ್ಟ್ ಮಾಡೋದಷ್ಟೇ. ಸದ್ಯಕ್ಕೆ ಇಷ್ಟೇ ಇವತ್ತು ವಿಷಯ. ಗಾಡಿ ಎಷ್ಟಪ್ಪ ಓಡೈತೆ ಅಂತಂದರೆ ಕರೆಕ್ಟಾಗಿ 101 ಕಿಲೋಮೀಟ್ರ್ ಓಡೈತೆ. ಅಷ್ಟೇ ಓಡಿರೋದು. Because ಬೇರೆ ಹೊಸಕೋಟೆ ಒಂದು ಮೂರು ಸರಿ ಅಷ್ಟೇ ಓಡಾಡಿರೋದು. ಹೊಸಕೋಟೆ, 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 ಆಮೇಲೆ ಇಲ್ಲೇ ಲೋಕಲ್ ಸ್ವಲ್ಪ ಓಡಾಡಿದೆ, ಅಷ್ಟೇ ಆಗಿರೋದು. ಬೇರೆ 110 ಕಿಲೋಮೀಟ್ರ್ ಓಡೈತೆ ಗಾಡಿ. ಬೇರೆ 4 ಪಾಯಿಂಟ್ CNG ಅಷ್ಟೇ ಹೋಗಿರೋದು ಅಷ್ಟೇ ಇವತ್ತು. ಯಾಕಂದ್ರೆ ಸಿಕ್ಕಾಪಟ್ಟೆ ಕಮ್ಮಿ ಇದ್ರೆ ಎಂಪ್ಲಾಯ್ಗಳು. ಯಾಕಂದ್ರೆ ನಾಳೆ ಬೇರೆ ಲೀವು ಸಂಕ್ರಾಂತಿ ಹಬ್ಬಕ್ಕೆ. ಮತ್ತೆ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಮಕರ ಸಂಕ್ರಾಂತಿ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಎಲ್ಲರೂ ಫುಲ್ ದಮ್ ಧೂಮಾಗಿ ಆಚರಣೆ ಮಾಡಿರಿ. ಹಂಗೆ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಇದೇ ಥರ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ, ಈ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, tata, bye bye.